ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ದೇಶನಂತೂ ಸುತ್ತಕ್ಕಾಗಲ್ಲ, ಅಟ್ಲೀಸ್ಟ್ ಕೋಶನಾದ್ರೂ ಓದೋಣ ಅಂತ.
ಹಲೋ, ನಮಸ್ಕಾರ. ನುಡಿದಾರೆ ಚಾನೆಲ್ಗೆ ಸ್ವಾಗತ. ನಾನು Baleyada Divya Mandappa. Norway ದೇಶವನ್ನ ಕೇಳಿರಬಹುದು. ಅದ್ರ ಬಗ್ಗೆ ಹಲವಾರು ಕುತೂಹಲ ಕೂಡ ಇದೆ. ನಾರ್ವೆ ದೇಶದಲ್ಲಿ ಮಧ್ಯರಾತ್ರಿಯ ಸೂರ್ಯ, ನಾರ್ವೆಯ ಉತ್ತರ ಭಾಗದಲ್ಲಿ ಬೇಸಿಗೆಯ ಸಮಯದಲ್ಲಿ ಸೂರ್ಯ ಮುಳುಗುವುದಿಲ್ಲ. ಇದನ್ನ
ಲ್ಯಾಂಡ್ ಆಫ್ ಮಿಡ್ನೈಟ್ ಸನ್
ಎಂದು ಕೂಡ ಕರೀತಾರೆ. ಆರು ತಿಂಗಳು ಹಗಲು, ಆರು ತಿಂಗಳು ರಾತ್ರಿ ಇರುತ್ತೆ. ಹಾಗೆ ನಾರ್ವೆ ಧ್ರುವ ಪ್ರಭೆಯನ್ನ ನೋಡುವ ಅತ್ಯುತ್ತಮ ಸ್ಥಳಗಳಲ್ಲಿ ಒಂದಾಗಿದೆ. ಚಳಿಗಾಲದಲ್ಲಿ ಈ ಪ್ರಕೃತಿ ಅದ್ಭುತವನ್ನ ನೋಡಲು ಸಾವಿರಾರು ಪ್ರವಾಸಿಗರು ಬರ್ತಾರೆ. ಹಾಗೆ ನಾರ್ವೆಯ ಇ ಸಿಕ್ಸ್ಟಿ ನೈನ್ ಹೆದ್ದಾರಿಯನ್ನ ವಿಶ್ವದ ಕೊನೆಯ ರಸ್ತೆ ಎಂದು ಕೂಡ ಕರೆಯಲಾಗುತ್ತೆ. ಈ ರಸ್ತೆಯಲ್ಲಿ ಒಂಟಿಯಾಗಿ ಪ್ರಯಾಣಿಸಲು ಅನುಮತಿಯಂತೂ ಇಲ್ಲ, ಯಾಕೆಂದ್ರೆ ಇದು ಅಪಾಯಕಾರಿ ಹವಾಮಾನದಿಂದ ಕೂಡಿದೆ. ನಾರ್ವೆ ಪರಿಸರ ಸ್ನೇಹಿ ದೇಶ. ಇಲ್ಲಿ ಸುಮಾರು ಮೂವತ್ತರಷ್ಟು ಶೇಕಡ ವಾಹನಗಳು ವಿದ್ಯುತ್ ಚಾಲಿತವಾಗಿವೆ. ಹಾಗೆ ಇಲ್ಲಿ ಉಚಿತ ಶಿಕ್ಷಣವಾಗಿದೆ. ಹಾಗೆ ಅಕ್ಷರಜ್ಞಾನದ ಪ್ರಮಾಣ ಶೇಕಡ ತೊಂಬತ್ತೊಂಬತ್ತಕ್ಕಿಂತ ಹೆಚ್ಚು. ಹಾಗೆಯೇ ನಾರ್ವೆ ವಿಶ್ವದ ಪ್ರಮುಖ ಮೀನು ಮತ್ತು ಸಮುದ್ರ ಆಹಾರದ ರಫ್ತುದಾರ ದೇಶವಾಗಿದೆ. ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನಾರ್ವೆಯ ಓಸ್ಲೋ ನಗರದಲ್ಲಿ ನೀಡಲಾಗುತ್ತೆ. ಇತರ ನೊಬೆಲ್ ಪ್ರಶಸ್ತಿಗಳನ್ನ ಸ್ವೀಡನ್ ಕೂಡ ನೀಡುತ್ತೆ. ಮತ್ತೊಮ್ಮೆ ಸಿಗೋಣ ಇನ್ನೊಂದು ಪರಿಚಯದೊಂದಿಗೆ. ನಮಸ್ಕಾರ.